ಹೆಂಗೈದೆ ಅಮ್ಮ ಮಶ್ರೂಮ್ ಕಬಾಬ್? ಚೆನ್ನಾಗಿದೆಯಾ? ಹೆಂಗಿದೆ ಟೇಸ್ಟ್?
ಸಖತ್ತಾಗಿದೆ. ಯಾರಾದರೂ ಟ್ರೈ ಮಾಡ್ಬೇಕಾ? ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ.
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ತುಂಬ ಸುಲಭ ಮತ್ತು ಈಸಿಯಾದಂಥ ಮೆಥಡಲ್ಲಿ ಮಶ್ರೂಮ್ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ರಿವ್ಯೂ ನೋಡ್ದಂಗೆ ನಮ್ಮ ಅಮ್ಮನೂ ಕೂಡ ಅಪ್ರೂವ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ನಮ್ಮ ಅಮ್ಮನೂ ಕೂಡ ಈ ರೆಸಿಪಿಗೆ ಹೆಲ್ಪ್ ಮಾಡಿದ್ಲು ಅನ್ಬೋದು. ಅವಳು ಕೂಡ ಈ ರೀತಿ ನಾನು ಮಾಡ್ತೀನಿ ಅಕ್ಕ ಅಂದು. ಸೊ ಅದಕ್ಕೋಸ್ಕರ ಇಬ್ಬರು ಕೂಡ ಸೇರಿಕೊಂಡು ಇವತ್ತು ರೆಸಿಪಿನ ಮಾಡ್ತಾಯಿದ್ದೀವಿ. ತುಂಬ ಸುಲಭ ಮತ್ತು ಈಸಿಯಾಗಿ ಮಾಡುವಂಥ ಮಶ್ರೂಮ್ ಕಬಾಬ್ ಅಂತ ಹೇಳ್ಬೋದು. ಜಸ್ಟ್ ಈಸಿ ಮೆಥಡಲ್ಲಿ ಮಾಡುವಂಥದ್ದು. ನಾನು ಇಲ್ಲಿ ಬಂದು ಅಟ್ಲೀಸ್ಟ್ ಒಂದು 2 kg ಮಶ್ರೂಮ್ನ ತೊಗೊಂಡಿದ್ದೀನಿ. ಅಮ್ಮು ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಅದಕ್ಕೋಸ್ಕರ ನಾವು ಈ ರೀತಿ ಒಂದು ಅದರಲ್ಲಿ ಎರಡೆರಡು ಭಾಗ ಮಾಡ್ಕೊಂಡಿದ್ದೀವಿ. ದೊಡ್ಡದಿದ್ರೆ ನಾವು ನಾಲ್ಕು ನಾಲ್ಕು ಭಾಗ ರೀತಿ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಈಗ ಒಂದು ಬೌಲ್ ತೊಗೊಂಡು ಫಸ್ಟು ಮಶ್ರೂಮ್ನೆಲ್ಲನೂ ಕೂಡ ಹಾಕ್ಕೊಂಡು ಅದಾದಮೇಲೆ ಸಪ್ರೇಟಾಗಿ ಎತ್ತಿಕೊಳ್ಳಿ. ಆಮೇಲೆ ಮತ್ತೆ ಒಂದು ಬೌಲಲ್ಲಿ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡು ನಾನು 2 ಪ್ಯಾಕೆಟಷ್ಟು ಟೇಜು ಕಬಾಬ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು 50 ಗ್ರಾಮಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಆಗೋ ರೀತಿ ನೀವು ಚೆನ್ನಾಗಿ ಕಲಿಸ್ಬೇಕು. ಈಗ ನೀವೇನು ಮಾಡಬೇಕು ಅಂದರೆ ಅದಕ್ಕೆ ಸ್ವಲ್ಪ ಸೋಡಾ ಅಥವಾ ಅಕ್ಕಿ ಹಿಟ್ಟು ಏನಾದರೂ ಕೂಡ ನೀವು ಸೇರಿಸ್ಕೋಬೋದು, ನಿಮ್ಮ ಇಷ್ಟ ಅಂತ ಹೇಳ್ತೀನಿ. ಅದಾದಮೇಲೆ ನಾನು ಇಲ್ಲಿ ಕಟ್ ಮಾಡಿರೋಂಥ ಮಶ್ರೂಮ್ನು ಕೂಡ ಹಾಕಿದ್ದೀನಿ. ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗೆ ಒನ್ ಟೈಮ್ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒನ್ ಟೈಮ್ ಚೆನ್ನಾಗಿ ಎಲ್ಲನೂ ಕೂಡ ಕೋಟ್ ಆಗಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ನಾನು ಮಿಕ್ಸ್ ಮಾಡ್ತೀನಿ ಅಂತ ಅಂತಿದ್ದು. ಸೊ ಅದಕ್ಕೋಸ್ಕರ ಅವಳು ಕೂಡ ಮಿಕ್ಸ್ ಮಾಡಲಿ ಅಂತ ಬಿಟ್ಟು ಎಣ್ಣೆನೂ ಕೂಡ ಚೆನ್ನಾಗಿ ಕಾದಿತ್ತು ಅಂದ್ಬಿಟ್ಟು ಎಣ್ಣೆನೂ ಚೆನ್ನಾಗಿ ಕಾದ ಮೇಲೆ ಒಂದೊಂದೇ ಹಾಕ್ಕೊತಾ ಹೋದೆ. ಸ್ವಲ್ಪ ನೀವು ದೂರ ಹಿಡಿ, ಹೇಗೆ ಫ್ರೈ ಆಗುತ್ತೆ ಅಂತ ನಿಮಗೆ ಇಲ್ಲಿ ವಾಸನೆ ತೋರಿಸ್ತೀನಿ ನೋಡಿ ಒಮ್ಮೆ.
ಇದು ಹಸಿಮೆಣಸು ಸ್ಮೆಲ್ ಚೆನ್ನಾಗಿರುತ್ತಲ್ವಾ? ಈ ಸ್ಮೆಲ್ ಚೆನ್ನಾಗಿರುತ್ತೆ ಅಲ್ಲ, ಹಸಿಮೆಣಸು.
ಯಾವುದು?
ಅದು.
ಈ ರೀತಿ ಸೌಂಡ್ ಬರುತ್ತೆ ಅನ್ಬೋದು. ಸೊ ಅದಕ್ಕೋಸ್ಕರ ಈ ರೀತಿ ಗೋಲ್ಡನ್ ಬ್ರೌನ್ ಬಂದರೆ ತುಂಬ ಚೆನ್ನಾಗಿ ರೆಡಿಯಾಗಿದೆ ಅನ್ಬೋದು. Thank you so much for watching. ಒಮ್ಮೆ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ಯಾವ ರೆಸಿಪೀಸ್ ನಿಮಗೆ ಬೇಕು ಎಲ್ಲನೂ ಕೂಡ ನನಗೆ ಹೇಳಿ. Thank you all.